ಹೆಚ್ಚಿನ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಎಲ್ಲ ನೌಕರರಿಗೂ ಸಹಕಾರ ನೀಡಲಿ ಅಂತ ಹಾರೈಸ್ತಾ.
ಅವರಿಗೆ one two three one two three one two three ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಇನ್ನೂ ಜೋರಾಗಿ.
ಧರ್ಮಸ್ಥಳ ಸಂಘದವರು ಇದ್ದೀರಲ್ಲ ಎಲ್ಲರೂ? ಧರ್ಮಸ್ಥಳ ಸಂಘ ಚಪ್ಪಾಳೆ ಅದು ಜೋರಾಗಿ.
ಆತ್ಮೀಯರಾದಂಥ ಗೋವಿಂದಣ್ಣವರೇ, ನನ್ನ ಹಿರಿಯರು, ನಮ್ಮೆಲ್ಲರಿಗೂ ಹಿರಿಯರಾದಂಥ ಎಚ್ ವಿ ಮಹೇಶ್ವರಪ್ಪನವರೇ, ನನ್ನ ಆತ್ಮೀಯರಾದಂಥ ಮಹಿಳಾ ಮುಖಂಡರಾದಂಥ ನಿರ್ಮಲಾ ಕಾಶಿಯವರೇ, ನಮ್ಮ ಮಹಾನಗರ ಪಾಲಿಕೆಯ ಸೆಕ್ರೆಟರಿ ಆದಂಥ ಮಂಜಣ್ಣನವರೇ, ನಮ್ಮ ಮಾಜಿ ಮೇಯರು ಮೇಯರ್ ಆದಂಥ ನಮ್ಮ ನಾಗರಾಜ್ ಕನ್ಕಾರಿಯವರೇ, ಉಪ ಮೇಯರ್ ಆದಂಥ ಪಾಲಾಕ್ಷಿ ಅವರೇ, ನಮ್ಮ ಹೊಸಮನೆಯ ದಿವಾಕರ್ ಅವರೇ, ಮಂಜುನಾಥ್ ಅವರೇ, ಪ್ರಸನ್ನ ಕುಮಾರ್ ಅವರೇ, ಹಾಗೂ ಮಾಜಿ ನಗರಸಭಾ ಸದಸ್ಯರಾದಂಥ ರಾಜಣ್ಣವರೇ, ನಮ್ಮ ನನ್ನ ಆತ್ಮೀಯರು ಆದಂಥ ಪ್ರಕಾಶ್ ಅವರೇ, ಕುಮಾರ್ ಅವರೇ, ನಮ್ಮ ವೇಣುಗೋಪಾಲ್ ಅವರೇ, ಬಸವರಾಜ್ ಅವರೇ, ಶಾಮೀರ್ ಅವರೇ, ಮಂಜಣ್ಣವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪೌರ ಕಾರ್ಮಿಕರೇ ಹಾಗೂ ಮಾಧ್ಯಮದ ಮಿತ್ರರೇ, ಹಿರಿಯರೇ, ಆತ್ಮೀಯರೇ, ಸ್ನೇಹಿತರು, ಈ ಸತಿ ಗೌರಿ ಹಬ್ಬದಲ್ಲೇ ಕೊಡಬೇಕಾಗಿತ್ತು. ಈ ಸತಿ ನವರಾತ್ರಿ ಕೊಡೋಣ ಅಂತೇಳಿ ನಾನು ಪಾಲಾಕ್ಷಿಗೆ ಒಂದು ವಾರದಿಂದನೂ ಹೇಳ್ತಾನೆ ಇದ್ದೆ. ಅವರು ನಿನ್ನೆ ಶನಿವಾರ ಭಾನುವಾರ ಕೊಡೋಣ ಅಂತ ಇದ್ರು. ಒಂದು ಅಲ್ಲಿಂದ ನನ್ನ ನನ್ನ ಸ್ನೇಹಿತರಿಗೆ ಹೇಳಿ ಒಂದು ಇನ್ನೂರೈವತ್ತು ಸೀರೆ ಕಳ್ಸಪ್ಪ ಅಂತ ಹೇಳಿ ಕೇಳಿದ್ದೆ. ಅವ್ರು ಕಳಿಸಿ ಸೀರೆ ನಮ್ಮ ಪಾಲಾಕ್ಷಿ ಸ್ವಲ್ಪ ಸರಿ ಕಾಣ್ತಾ ಇಲ್ವಲ್ಲ ಅಂದ್ರು. ತಿರ್ಗಾ ಮತ್ತೆ ರಾತ್ರಿ ವಿನಿ ಹೋಗಿದ್ದೆ, ನನ್ನ ಫ್ರೆಂಡು ಕುಮಾರ್ ಸಿಲ್ಕ್ ಅಂತ ಇತ್ತು, ಅಲ್ಲಿ ಕಳಿಸಿ ಮತ್ತೆ ರಾತ್ರಿ ಅದು ಇರ್ಲಿ ವಾಪಸ್ ಕಳ್ಸೋಣ, ಬೇರೆ ತರ್ಸಿಲಿ ಸರಿ ಇರೋದು ನೋಡ್ಕೊಂಬ ನೀನು ಅಂತ ಹೇಳಿ ಅವ್ರು ಸ್ವಲ್ಪ ಸೀರೆ ಎಲ್ಲ ಗೊತ್ತಿರ್ತಕ್ಕಂಥದ್ದು ಅವರಿಗೆ ಕಳಿಸಿ, ಯಾಕೆಂದ್ರೆ ನಿಮಗೆ ಕೊಡ್ತಕ್ಕಂಥ ಕೊಡ್ತಕ್ಕಂಥದ್ದು ಒಳ್ಳೆ ಇದು ಇರ್ಬೇಕಾ ಅಂತೇಳಿ ಹೇಳಿ ಅವ್ರಿಗೆ ಹೇಳಿ ಕಳಿಸ್ದೆ. ಯಾಕೆಂದ್ರೆ ನಾವು ಯಾರಿಗೋ ಹೇಳ್ತಾ ಇದ್ವಿ, ಕಳಿಸ್ ನೋಡ್ತಾ ಇರ್ಲಿಲ್ಲ. ಈ ಸತಿನೂ ಕೂಡ ನಾನು ಅದೇ ರೀತಿ ಮಾಡಿದ್ದೆ. ಆದ್ರೆ ಮತ್ತೆ ರಾತ್ರಿ ನಮ್ಮ ಕೋಮ ವಿನಿಗೆ ಹೇಳಿ ಅಲ್ಲಿ ಅಂಗಡಿಲಿ ಹೋಗಿ ನಿಂತು ನೀನು ಹಾಕ್ಸ್ಬೇಕು ಅಂತೇಳಿ ತರಿಸಿದ್ದು. ಇಲ್ಲಾಂದ್ರೆ ಶನಿವಾರ ಮೊನ್ನೆ ಬಂದಂತ ಶುಕ್ರವಾರ ಕಳಿಸಿದ್ದೆ, ಅದನ್ನೇ ಶನಿವಾರ ಕೊಡೋಣ ಅಂತ ಇದ್ದೆ. ನಮ್ಮ ಪಾಲಾಕ್ಷಿ ಎಲ್ಲ ಇಲ್ಲ ಈ ಸರಿ ಕಾಣುತ್ತಾ ಇಲ್ಲ ಅಂತ ಹೇಳಿದಾಗ ಈ ಬಾರಿ ನಾವು ಆಗ್ಲೇ ಎಷ್ಟು ವರ್ಷದಿಂದ ಪೌರ ಕಾರ್ಮಿಕರ ಕಾರ್ಯಕ್ರಮಗಳಲ್ಲಿ ಕೊಡ್ತಾ ಇದೀವಿ ಹೇಳು?
ಮೂರು ವರ್ಷ ಆಯಿತು, ಯಾವಾಗ ಗೌರಿ ಹಬ್ಬ ಕೊಡ್ತಾ ಇದ್ವಿ, ಮುಂದಿನ ದಿವಸ ಗೌರಿ ಹಬ್ಬಕ್ಕೆ ಕೊಡಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಪ್ರತಿ ವರ್ಷ ಇಡೀ ವರ್ಷ ಎಲ್ಲರ ಮನೆ ಕಸ ಗುಡಿಸ್ತಕ್ಕಂಥದ್ದು ಎಲ್ಲದನ್ನು ಕೂಡ ಮಾಡ್ತೀವಿ. ನಿಮಗೆ ಗೌರವ ಗೌರವ ತರ್ತಕ್ಕಂಥ ಕೆಲಸ, ನಿಮಗೆ ಗೌರವ ಕೊಡ್ತಕ್ಕಂಥ ಕೆಲಸ ನಾವು ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ ಇವರೆಲ್ಲ ಕೌನ್ಸಿಲರ್ ಆಗಿ ಕರೆಕ್ಟಾಗಿ ಏನಾದ್ರು ಜನ ಬೈಯಲ್ಲ ಅಂದ್ರೆ ನೀವು ನೀವು ಮಾಡ್ತಕ್ಕಂಥ ಕೆಲಸದಿಂದ ಇವ್ರುಗಳಿಗೆ ಒಂದು ಗೌರವ ಸಿಕ್ಕಿರೋದು. ಇವ್ರು ಇವತ್ತೇನಾದ್ರು ನೀವು ಮೂರು ದಿವಸ ಕಾಣ್ಲಿಲ್ಲ ಅಂದ್ರೆ ಇವ್ರ ಮನೆ ಮುಂದೆ ಹಾಕಿರ್ತಾರೆ ಕಸ ತಂದು. ನೀವು ನೀವಿರೋದ್ರಿಂದ ನೀವೆಲ್ಲರ ಎಲ್ಲರ ನೀವೆಲ್ಲರ ಸೇವೆ ನಿಮ್ ಕೆಲಸ ಇದೆಯಲ್ಲ, ಅದು ತುಂಬಾ ಶ್ರೇಷ್ಠ ಕೆಲಸ. ನೀವು ಮಾಡ್ತಕ್ಕಂಥ ಮಾಡ್ತಕ್ಕಂಥದ್ದು ನೀವು ಮಾಡ್ತಕ್ಕಂಥ ಏನು ಅಲ್ಲಿ ಕೆಲಸ ಇದೆ, ಅದರಿಂದ ಇವರಿಗೆ ಹೆಚ್ಚು ಇನ್ನು.
ನ ಅಧ್ಯಕ್ಷರು ಆದಂತಹ ಶ್ರೀಕಾಂತಣ್ಣವರೇ, ಆಗ ಈ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಸಮಾಜಮುಖಿ ಕಾರ್ಯವನ್ನು ಮಾಡುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಹಾಗೂ ಈ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಸಂಘದ ಎಲ್ಲ ನನ್ನ ಪದಾಧಿಕಾರಿಗಳೇ, ಹಾಗೂ ನನ್ನ ಆತ್ಮೀಯ ಮಹಿಳಾ ಪೌರ ಕಾರ್ಮಿಕರೇ, ಎಲ್ಲ ಮಹಿಳಾ ನೌಕರ ಬಂಧುಗಳೇ, ಹಾಗೂ ಪತ್ರಿಕಾ ಮಾಧ್ಯಮದವರೇ, ಹಾಗೂ ಎಲ್ಲ ಶ್ರೀಕಾಂತಣ್ಣವರ ಹಿತೈಷಿಗಳೇ, ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಳೆದ ಬಾರಿ ಸದ್ಭಾವನಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಲವಾರು ವರ್ಷಗಳಿಂದ ಮಹಿಳಾ ಪೌರ ಕಾರ್ಮಿಕರಿಗೆ ಒಂದು ಗೌರವವನ್ನು ಕೊಡುವಂತ ಕಾರ್ಯಕ್ರಮವನ್ನ ಅವರನ್ನ ಬಾಗಿನ ಕೊಡೋದ್ರ ಮುಖಾಂತರ ಹಾಗೂ ಈ ವರ್ಷ ನವದುರ್ಗೆಯರನ್ನ ಗೌರವಿಸುವಂತಹ, ಅದು ಪೌರ ಕಾರ್ಮಿಕರನ್ನ ಗೌರವಿಸುವಂತಹ ಕೆಲಸವನ್ನ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಶ್ರೀಕಾಂತ್ ಅಣ್ಣವರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಹ ಇದೊಂದು ಪೌರ ಕಾರ್ಮಿಕರನ್ನ ನೆನೆಸುವಂತಹ, ಗೌರವಿಸುವಂತಹ ಮಾನವೀಯುಳ್ಳ ಕೆಲಸವನ್ನ ಆ Shivamoggaದಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಶ್ರೀಕಾಂತ್ ಅಣ್ಣವರೇ ಅಂತಹ ಮಹಾನ್ ನಾಯಕರು. ಅವರಿಗೆ ನಾವು ಚಪ್ಪಾಳೆ ಮುಖಾಂತರ ಎಲ್ಲರೂ ಸಹ ಪ್ರೋತ್ಸಾಹಿಸೋಣ. ಆದ್ರೆ ಪ್ರತಿ ವರ್ಷವೂ ಸಹ ಈ ಪೌರ ಕಾರ್ಮಿಕರ ಕೆಲಸವನ್ನ ಗುರುತಿಸುವಂಥದ್ದು, ಅಧಿಕಾರ ಇರಲಿ ಅಧಿಕಾರ ಇದ್ದಲೇ ಇದ್ದು ಮಾನವೀಯತೆ ಗುಣವುಳ್ಳ ಅವರನ್ನ ಸತ್ಕರಿಸುವಂತ ಕೆಲಸವನ್ನ ಶ್ರೀಕಾಂತಣ್ಣವರು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಎಲ್ಲ ನನ್ನ ನೌಕರ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಆದರೆ ನನ್ನೆಲ್ಲ ಪೌರ ಕಾರ್ಮಿಕರ ಒಂದು ವ್ಯಕ್ತಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಧಿಕಾರಸ್ಥರಾಗಿ ಕೆಲಸವನ್ನ ಮಾಡಬೇಕು ಅಂತೇಳಿ ನನ್ನ ಆ ಪೌರ ಕಾರ್ಮಿಕರ ಆಸೆ. ಹಾಗಾಗಿ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ಇದೇ ಸಂದರ್ಭದಲ್ಲಿ ಅವರಾಗಿ ನಮ್ಮನ್ನ ಗೌರವಿಸ್ತಾರೆ ಅಂತ ಹೇಳ್ತಾ ನಾವೊಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಪೌರ ಕಾರ್ಮಿಕರು.
ಅವರೇ, ಉಪಮೇಯರಾದ ಪಾಲಾಕ್ಷಿ ಅವರೇ ಹಾಗೂ ಎಲ್ಲ ನಿಜವಾಗ್ಲೂ ಶ್ರೀಕಾಂತ್ ಅವ್ರು ಮಾಡೋದು ಈ ಥರ ಕೆಲಸ ಯಾರು ಮಾಡಲ್ಲ. ನಿಮಗೆ ಯಾರು ಇಷ್ಟವರೆಗೂ ಮಾಡಿಲ್ಲ ಅನ್ಸುತ್ತೆ. ಅವ್ರು ಮೂರು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ ಸದ್ಭಾವನಾ ಟ್ರಸ್ಟ್ ವತಿಯಿಂದ. ಅವರೇ ಬರೋಷ್ಟು ಔದಾರ್ಯ ಯಾರಿಗೂ ಬರೋದಿಲ್ಲ. ಯಾಕೆಂದ್ರೆ ಪೌರ ಕಾರ್ಮಿಕರು ಅಂತ ಹೇಳಿ ತೀರಾ ಕೇವಲವಾಗಿ ಯಾರೂ ಕಾಣೋದಿಲ್ಲ. ನಿಮ್ಮನ್ನು ಅಷ್ಟು ಗೌರವಿಸ್ತಾರೆ ಅಂತಂದ್ರೆ ಎಷ್ಟು ಅವರಿಗೆ ನಿಮ್ಮ ಮೇಲೆ ಗೌರವ ಇದೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಬೇಕು. ಅದೆಲ್ಲ ಎಲ್ಲ ಪೌರ ಕಾರ್ಮಿಕರು ಅಲ್ವಾ? ಈಗ ನಾವು ಸೀರೆ ಕೊಡೋದು ಸದ್ಭಾವನಾ ಟ್ರಸ್ಟ್ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಎಲ್ಲರನ್ನೇ ಕರೆದು ಕೂರಿಸಿ ಸೀರೆ ಕೊಟ್ಟು ಊಟ ಹಾಕಿ ಕಳಿಸ್ತಾರೆ. ಒಂದು ಚಪ್ಪಾಳೆ ಹೊಡಿ ಎಲ್ಲರೂ ಸೇರ್ಕೊಂಡು. ನನಗೂ ಇವತ್ತು ಫೋನ್ ಮಾಡಿದ್ರು ಬನ್ನಿ ಅಂತ ಹೇಳ್ಬಿಟ್ಟು. ನಾನು ಏನು ಕಾರ್ಯಕ್ರಮ ಅಂತ ಕೇಳಿದಾಗ ಹೇಳಿರ್ಲಿಲ್ಲ. ಆಮೇಲೆ ಫೋನ್ ಮಾಡಿ ಕೇಳ್ಕೊಂಡಾಗ ಅಂದ್ರು ಇಲ್ಲ ಈ ಥರ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಕೂಡ ಬಂದೆ ಇಲ್ಲಿಗೆ. ನಿಜವಾಗ್ಲೂ ಭಾಳ ಒಳ್ಳೆ ಕೆಲಸ ಈ ಥರ ಒಂದು ಕೆಲಸ ಮಾಡೋದು, ನಿಮ್ಮನ್ನು ಗುರುತಿಸೋದು ಭಾಳ ಒಳ್ಳೆ ಕೆಲಸವೇ. ನೀವು ಕೂಡ ಅವ್ರ ಮೇಲೆ ಗೌರವ ಇಟ್ಕೊಂಡು ಅವರು ಹೇಳ್ದಂಗೆ ಅವ್ರಿಗೆ ದಯಮಾಡಿ ಅವ್ರು ಮಾಡೋ ಕೆಲಸಗಳಿಗೆ, ಅವ್ರು ಮಾಡೋ ಸಹಾಯಕ್ಕೆ ಜನಕ್ಕೆ ಅವರಿಗೆ ಯಾವುದೋ ಒಂದು ಇಷ್ಟವರೆಗೂ ಒಂದು ಅಧಿಕಾರ ಸಿಕ್ಕಲಿಲ್ಲ. ಅಧಿಕಾರ ಇರಲಿ ಇಲ್ಲದೆ ಇರಲಿ, ಅವರು ಎಲ್ಲರನ್ನೂ ಕಾಣೋದು ಒಂದೇ ಥರ ಕಾಣ್ತಿದ್ದಾರೆ ಅಲ್ವಾ?
ಶ್ರೀಕಾಂತಣ್ಣವರಿಗೆ ಆಗ್ತಾರೆ, ಅವರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಇದು ಮಾಡಬೇಕು.
ಹೆಣ್ಮಕ್ಳಿಗೆ ಬಾಗಿನ ಕೊಡೋದ್ರ ಮುಖಾಂತರವಾಗಿ ಯಾವತ್ತೂ ಕೂಡ ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಈ ಒಂದು ಕಾರ್ಯಕ್ರಮದಲ್ಲಿರುವಂತಹ ಕಾರ್ಯಕ್ರಮ ರೂವಾರಿಗಳು ಆದಂತ ನಮ್ಮ ನಾಯಕರು ಆದಂತ ಶ್ರೀಕಾಂತನವರೇ, ಇನ್ನೊಬ್ಬರು ನಮ್ಮ ಹಿರಿಯ ಮುಖಂಡರು ಆದಂತ ಮಹೇಶ್ ಅಣ್ಣನವರೇ, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಗೋವಿಂದಪ್ಪನವರೇ, ಪಾಲಿಕೆಯ ವಿಜಯದಶಮಿ ಟೈಮಲ್ಲಿ ಕೊಡ್ತಾ ಇದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ ಯಾವತ್ತೂ ಕೂಡ ನಾವು ನಿಮ್ ಜೊತೆಗಿದ್ದೀವಿ ಅನ್ನೋ ಒಂದು ಅರ್ಥ ಇದೆ. ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿ ಯಾರಾದ್ರೂ ವ್ಯಕ್ತಿಗೆ ಒಂದು ಗೌರವ ಕೊಡ್ತೀವಿ ಅಂತಂದ್ರೆ ಅದಕ್ಕೆ ಅರ್ಥ ಏನಪ್ಪಾ ಅಂತಂದ್ರೆ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತೇಳಿ. ನಾವು ಕಾರ್ಪೊರೇಟರ್ ಆಗಿದ್ದೀವಿ, ನಮ್ಮೆಲ್ಲ ಅಧಿಕಾರಿ ಸದಸ್ಯರುಗಳು ನಿಮ್ಮ ವೇದಿಕೆ ಮೇಲೆ ಇದ್ದಾರೆ. ಯಾರಾದ್ರೂ ಒಬ್ಬ ಪಬ್ಲಿಕ್ ಕರೆದ್ಬಿಟ್ಟು ನಮ್ಮನ್ನ ಏ ನೀನ್ ಮಾಡ್ತಿದ್ದು ಇಂಥ ಕೆಲಸ ಒಳ್ಳೇದು ಅಂತ ಹೇಳಿದಾಗ ನಾವು ಮಾಡಿರೋ ಕೆಲಸ ಒಳ್ಳೇದು ಅಂತೇಳಿ ನಮಗೆ ಒಂದು ಆತ್ಮಗೌರವ ಜಾಸ್ತಿ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಪ್ರತಿಯೊಂದು ವಾರ್ಡ್ಗಳಲ್ಲೂ ಬೀದಿಗಳಲ್ಲೂ ಕೂಡ ನೀವು ಕೆಲಸ ಮಾಡ್ತಿರೋ ರೀತಿಗಳು ಇದೆಯಲ್ಲ, ಇವತ್ತು Shivamogga ಇಷ್ಟೊಂದು ಸುಂದರವಾಗಿ ಕಾಣಲಿಕ್ಕೆ ಕಾರಣ ಯಾರು ಅಂತಂದ್ರೆ ಅದು ನಮ್ಮ ಪೌರ ಕಾರ್ಮಿಕರ ಒಂದು ಸಾಧನೆ. ಯಾಕಂದ್ರೆ Shivamogga ನಗರಕ್ಕೆ ಬೇರೆ ಬೇರೆ ಊರುಗಳಿಂದ ಎಲ್ಲ ಬರ್ತಿದ್ದಾರೆ, ದಸರಾದಲ್ಲಿ ಇಡೀ ರಾಜ್ಯ ರಾಷ್ಟ್ರದಾದ್ಯಂತ ಎಲ್ಲ ಬರ್ತಿದ್ದಾರೆ. ಅವರೆಲ್ಲರೂ ಕೂಡ ಬಂದು ರೂಮಲ್ಲಿದ್ದು ಮನೇಲಿದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಟ್ಟೆ ಹೊರಗೆ ಬರೋಷ್ಟೊತ್ತಿಗೆನೆ ನೀವು ನಗರವನ್ನು ಸ್ವಚ್ಛವಾಗಿ ಸುಂದರವಾಗಿ ಇಟ್ಟಿರ್ತೀರಾ. ಅದಕ್ಕೋಸ್ಕರ ನಿಮಗೆ ಇವತ್ತು ಶ್ರೀಕಾಂತ್ ಅವರು ಅಭಿನಂದನೆ ಮಾಡ್ತಾ ಇರೋದು. ಆಯ್ತಾ? ಉದ್ದೇಶಗಳೇನಪ್ಪಾ ಅಂತಂದ್ರೆ
ಮಾಡ್ತಾ ಇದ್ದಾರೆ. ಈ ಹಿಂದೆ ನಡೆದಂತ ಮಾರಿಕಾಂಬ ದೇವಸ್ಥಾನದ ಜಾತ್ರೆಯಲ್ಲಿ ಅದ್ದೂರಿಯಾದಂತಹ ಒಂದು ಹೂವಿನ ಅಲಂಕಾರವನ್ನು ಅಂದಾಜು ಇಪ್ಪತ್ತೈದು ಮೂವತ್ತು ಲಕ್ಷಗಳ ಹಣವನ್ನು ಖರ್ಚು ಮಾಡಿ ತಾಯಿ ಕೃಪೆ ಪಾತ್ರ ಆಗಬೇಕು ಅಂತ ಮಾಡಿಕೊಟ್ರು. ಇವತ್ತು ಇಂಥ ಸಂದರ್ಭದಲ್ಲಿ ತಾವು ಮಹಿಳೆಯರಿದ್ದೀರಾ, ಶಕ್ತಿ ದೇವತೆಗಳಿದ್ದಾಗ ನೀವು. ಹಾಗಾಗಿ ನಿಮ್ಮಗಳ ಆಶೀರ್ವಾದ ಮುಂದಿನ ದಿನಗಳಲ್ಲಿ ಅವಕಾಶ ಬಂದಾಗ ಶ್ರೀಕಾಂತ್ ಅವ್ರ ಮೇಲೆ ಇರಬೇಕು ಅಂತ ಕೇಳ್ಕೊಂಡು ನಿಮ್ಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಗೌರವ ಕೊಡ್ತಾರೆ. ಎಲ್ಲಿ ಸಿಕ್ಕಿದ್ರೇನು ನಮ್ಮ ಪೌರ ಕಾರ್ಮಿಕರು ಕೆಲಸ ಚೆನ್ನಾಗಿ ಮಾಡ್ತಾರೆ, ನಮ್ಗೆ ಒಳ್ಳೆಯ ಹೆಸರು ತಗೊಂಡು ಬರ್ತಾ ಇದ್ದಾರೆ ನಮ್ಮ ಪರವಾಗಿ ಅಂತ ನಮ್ಗೆ ಇನ್ನೂ ಬಲ ಕೊಡ್ತಾ ಇದ್ದಾರೆ, ಧೈರ್ಯ ಕೊಡ್ತಾ ಇದ್ದಾರೆ. ಹಂಗಾಗಿ ಅಣ್ಣನಾಗಿ ತಂಗಿಯವರಿಗೆ, ತಾಯಂದ್ರಿಯರಿಗೆ, ಎಲ್ಲರಿಗೂ ಚಿಕ್ಕವರು ದೊಡ್ಡವರು ಅಂತ ಭೇದ ಭಾವನೆ ಇಲ್ಲಂಗೆ ನಮ್ಮ ಪೌರ ಕಾರ್ಮಿಕರು ಅಂತ ನಮ್ಮ ಅಣ್ಣ ತಮ್ಮವರು ಬರೀ ಒಂದು ಕೆಲಸನೇ ಮಾಡ್ಕೊಂಡು ಅವರು ಜೀವನ ಸಾಗಿಸಬಾರ್ದಂತ ಗಂಡು ಮಕ್ಕಳಿಗಾಗ್ಲಿ ಹೆಣ್ಣು ಮಕ್ಕಳಿಗಾಗ್ಲಿ ಗೌರವ ಕೊಡ್ತಾರೆ. ಯಾವ ಕಾರ್ಯಕ್ರಮಕ್ಕಾಗ್ಲಿ ಕರೀತಾರೆ. ಆದ್ರೆ ನಾವು ನಿರ್ಲಕ್ಷ್ಯ ಮಾಡಿಲ್ಲಂಗೆ ಕೆಲಸ ಮಾಡಿ ಬರ್ತೀವಿ ಸರ್ ಅಂತ ಹೇಳುಕೊಂಡು ಬರ್ತೀವಿ ಇರ್ತೀವಿ.
ಮತ್ತು ಬಂಧು ಬಾಂಧವರಿಗೂ ಧನ್ಯವಾದಗಳು. ವಿಜಯದಶಮಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಆ ದೇವರ ಆಶೀರ್ವಾದ ಮಾಡಲಿ. ಮತ್ತು ಹೆಚ್ಚಾಗಿ ನಮ್ಮ ಶ್ರೀಕಾಂತಣ್ಣ ಶ್ರೀಕಾಂತಣ್ಣವರಿಗೆ ಇದೇ ರೀತಿ ತುಂಬ ಹೃದಯ ಒಳ್ಳೆ ಮನಸ್ಸನ್ನು ದೇವರು ಇನ್ನೂ ಹೆಚ್ಚಾಗಿ ಕೊಡಲಿ. ಇಲ್ಲಿರುವಂಥ ನಮ್ಮ ಎಲ್ಲ ಶಾಸಕರಿಗೂ, ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳು. ನಮ್ಮ ಶ್ರೀಕಾಂತಣ್ಣ ಇರ್ಬೋದು, ಗೋವಿಂದಣ್ಣರು ಇರ್ಬೋದು, ಮಂಜಣ್ಣರು ಇರ್ಬೋದು, ಪಾಲಾಕ್ಷಣ್ಣ ಇರ್ಬೋದು, ನಮ್ಮ ವೇಣುಗೋಪಾಲ್ ಸರ್ ಇರ್ಬೋದು, ಎಲ್ಲರೂ ಸಹ ನಮ್ಮ ಪೌರ ಕಾರ್ಮಿಕರ ಮಹಿಳೆಯರ ಪರವಾಗಿ, ನಮ್ಮ ಪ- ಪೌರ ಕಾರ್ಮಿಕರ ಪರವಾಗಿ ಯಾವಾಗಲೂ ಒಗ್ಗಟ್ಟಿನಿಂದ ಎಲ್ಲದಕ್ಕೂ ಸಹ ಕೈ ಜೋಡಿಸಿ ನಮ್ಮ ಪರವಾಗಿ ಯಾವಾಗಲೂ ನಿಲ್ಲುತ್ತಾರೆ ಅಂತ ನಾನು ಭರವಸೆಯಿಂದ ನಂಬಿದ್ದೇನೆ. ನೀವು ಸಹ ಅದೇ ರೀತಿಯಾಗಿ ಎಲ್ಲರೂ ನಾವು ಒಗ್ಗಟ್ಟಾಗಿ ಇದೇ ರೀತಿಯಾಗಿ ಶ್ರೀಕಾಂತಣ್ಣವರು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಪೌರ ಕಾರ್ಮಿಕರ ನಮ್ಮ ತಾಯಿಯರಿರ್ಬೋದು, ಅಕ್ಕ ತಂಗಿಯರಿರ್ಬೋದು, ಅಥವಾ ನಮ್ಮ ಬಂಧು ಬಾಂಧವರು ಇರ್ಬೋದು ಅಂತ ಅವರು ಒಳ್ಳೆ ಮನಸ್ಸಿನಿಂದ ಈ ವರ್ಷನೂ ಸಹ ನಾಲ್ಕು.